ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಇಲ್ಲಿ ಭಾರ್ಗವಿ ಜಯಭೇರಿಯನ್ನ ಬಾರಿಸಿದಾಳೆ. ಕೋರ್ಟಿನಲ್ಲಿ ಮೇಲ್ಗೈಯನ್ನ ಸಾಧಿಸೋದ್ರ ಮುಖಾಂತರ ಜಿ ಪಿ ಪಾಟೀಲ್ಗೆ ಮಣ್ಣು ಮುಗಿಸಿದಾಳೆ. ನಿಜವಾಗ್ಲೂ ಭಾರ್ಗವಿಯ ಅಬ್ಬರಕ್ಕೆ ನಿಜವಾಗ್ಲೂ ಇಡೀ ಕೋರ್ಟಿನಲ್ಲಿ ಜಿ ಬಿ ಪಾಟೀಲ್ ತಲೆ ತಗ್ಗಿಸಿ ನಿಂತ್ಕೋಬೇಕಾಗಿದೆ. ಹಾಗಾದ್ರೆ ಜಿ ಬಿ ಪಾಟೀಲ್ಗೆ ಮುಖಭಂಗವಾಗಿದೆ. ಏನಾಯ್ತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಮತ್ತೆ ಕೋರ್ಟ್ ರೂಮ್ಗೆ ಎಂಟ್ರಿ ಕೊಟ್ಟಿದ್ದಾಳೆ. ಈ ಕಡೆ ಜಿ ಬಿ ಪಾಟೀಲ್ ನಡೆದಾರು, ಕೋರ್ಟಿನಲ್ಲಿ ನಡೆದಾರು ದೇವರು ಅಂತಾನೆ ಪ್ರಸಿದ್ಧಿಯನ್ನ ಪಡ್ಕೊಂಡಿದ್ದ ಅಂತ ದೇವರಿಗೆ ಭೂತ ಬೆಂಡತ್ತು ಬಿಟ್ಟಿದ್ದಾಳೆ, ಭೂತ ಬಿಡಿಸ್ಬಿಟ್ಟಿದ್ದಾಳೆ ಭಾರ್ಗವಿ. ಯಾಕಂದ್ರೆ ಇಲ್ಲಿ ಭಾರ್ಗವಿಯ ಒಂದು ಖಡಕ್ ವಾದಕ್ಕೆ ನಿಜವಾಗ್ಲೂ ಜೆ ಪಿ ಪಾಟೀಲ್ ಅಂತ ಜೆ ಪಿ ಪಾಟೀಲ್ ತತ್ತರಿಸಿ ಹೋಗ್ತಿದ್ದಾರೆ. ಇಡೀ ದೇಹದಲ್ಲೆಲ್ಲ ಬೆವರು ಸುರಿತಿದೆ ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ಕೂಡ ಇಲ್ಲಿ ವಿಕ್ಕಿ ಮಾಡಿದ ಎಡವಟ್ಟು ನಿಜವಾಗ್ಲೂ ಜಿ ಪಿ ಪಾಟೀಲ್ನ ತಲೆ ತಗ್ಸೋ ರೀತಿ ಮಾಡಿದ. ಜಿ ಪಿ ಪಾಟೀಲ್ಗೆ ನಿಜವಾಗ್ಲೂ ವಿಕ್ಕಿಯಿಂದಾನೇ ಸೋಲು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ಬೋದು. ಯಾವ ಕ್ಷಣ ಇಲ್ಲಿ ಜಿ ಪಿ ಪಾಟೀಲ್ ಸಂಧ್ಯಾನೇ ವಿಕ್ಕಿನ ಮದುವೆ ಆಗ್ಬೇಕು ಅಂತ ಇಚ್ಛೆ ಪಟ್ಟಿದ್ದು ಅನ್ನೋದನ್ನ ಫೋಟೋ ಸಮೇತ ಪ್ರೂವ್ ಮಾಡೋದಕ್ಕೆ ನೋಡ್ತಾರೋ, ಇದರಿಂದಾಗಿ ನಿಜವಾಗ್ಲೂ ಕೂಡ ಭಾರ್ಗವಿ ಎಚ್ಚೆತ್ಕೋತಾಳೆ. ಹಾಗನ್ನು ಮಾತ್ರಕ್ಕೆ ಆಕೆ ಸೈಲೆಂಟ್ ಆಗೋದಿಲ್ಲ. ಅದ್ರ ಬದಲು ಆಲ್ರೆಡಿ ಆಕೆ ಜೆ ಪಿ ಪಾಟೀಲ್ ಇಂಥದ್ದೇ ಏನೋ ಮಾಡ್ತಾರೆ ಕುತಂತ್ರ ಅಂತ ಗೊತ್ತಿರೋದ್ರಿಂದ ತುಂಬ ಚೆನ್ನಾಗಿ ಪ್ರೀ ಪ್ಲ್ಯಾಂಡ್ ಆಗಿ ಬಂದಿರ್ತಾಳೆ. ಅದೇ ಕಾರಣಕ್ಕೆ ತನ್ನ ವಾದದ ಸಮಯ ಬಂದಾಗ ಇಲ್ಲಿ ಭಾರ್ಗವಿ ವಿಕ್ಕಿಯನ್ನ ಟ್ರ್ಯಾಪ್ ಮಾಡ್ತಾಳೆ. ಆ ಒಂದು ಟ್ರ್ಯಾಪಲ್ಲಿ ತುಂಬ ಚೆನ್ನಾಗಿ ವಿಕ್ಕಿ ಬಂದು ಬೀಳ್ತಾರೆ. ಮೇಘನಾ ಅಂತಕ್ಕಂಥ ಇಲ್ಲದೆ ಇರ್ತಕ್ಕಂಥ ಒಂದು ಕಥೆಯನ್ನ, ಹುಡುಗಿಯನ್ನ ಸೃಷ್ಟಿ ಮಾಡಿ ಇಲ್ಲಿ ವಿಕ್ಕಿ ಬಾಯಿಂದನೇ ಸಂಧ್ಯಾಗೆ ನಾನು ತೊಂದರೆ ಕೊಟ್ಟೆ, ಸಂಧ್ಯಾನ ಅಬ್ಯೂಸ್ ಮಾಡಿದೆ ಅಂತಕ್ಕಂಥ ಒಂದು ಸತ್ಯವನ್ನ ಆತನಿಂದ ಬಾಯಿ ಬಿಡಿಸೋದ್ರಲ್ಲಿ ಇಲ್ಲಿ ಭಾರ್ಗವಿ ಯಶಸ್ವಿ ಆಗ್ತಾಳೆ. ನಿಜವಾಗ್ಲೂ ಇಲ್ಲಿ ಜಿ ಪಿ ಪಾಟೀಲ್ ಏನ್ ಮಾಡ್ಕೊಂಡ ಎಡವಟ್ಟ ಮುಗೀತು, ಈ ಒಂದು ಕೇಸ ಸಮಾಧಿ ಅಂತಾನೆ ಅನ್ಕೋತಾರೆ. ಈ ಕಡೆ ವಿಕ್ಕಿ ಕೂಡ ತಲೆ ತಗ್ಗಿಸ್ತಿದ್ದಾರೆ. ಇದರ ಜೊತೆಗೆ ವಿಕ್ಕಿನೇ ಸತ್ಯ ಒಪ್ಕೊಂಡಾಯ್ತು ಅಂತ ಹೇಳಿ ಭಾರ್ಗವಿ ಹೋಗಿ ಕುತ್ಕೋತದಾಗೆ ಇದ್ಯಾವುದು ಕೂಡ ಸರಿಯಿಲ್ಲ. ಭಾರ್ಗವಿ ಖಂಡಿತವಾಗ್ಲೂ ಕುತಂತ್ರ ಮಾಡಿ ನಿಜವಾಗ್ಲೂ ಕಪಟತನದಿಂದ ಇಲ್ದೇ ಇರ್ತಕ್ಕಂಥದ್ದನ್ನ ಹೇಳಿ ಸ್ಟ್ರೆಸ್ಸನ್ನ ಮಾಡಿಸಿ ನಮ್ಮ ಕಕ್ಷಿದಾರರಿಂದ ಇಲ್ದೇ ಇರ್ತಕ್ಕಂಥ ವಿಷಯವನ್ನ ಹೇಳ್ತಿದ್ದಾರೆ. ಖಂಡಿತವಾಗ್ಲೂ ಇದು ಯಾವುದು ಕೂಡ ಸತ್ಯ ಅಲ್ಲ. ಅವರು ಒತ್ತಡಕ್ಕೆ ಸಿಕ್ಕಾಕೊಂಡು ಭಯಪಟ್ಟು ಈ ರೀತಿ ಹೇಳಿದ್ದಾರೆ ಹೊರತು ಅದೇನು ಸತ್ಯ ಅಲ್ಲ. ಅದನ್ನ ನಾವು ಸಾಬೀತುಪಡಿಸ್ತೀವಿ. ಎರಡು ದಿನ ಕಾಲಾವಕಾಶ ಬೇಕು ಅಂತ ಹೇಳಿ ಜಿ ಪಿ ಪಾಟೀಲ್ ಜಡ್ಜ್ ಮುಂದೆ ಇದು ರಿಕ್ವೆಸ್ಟ್ ಮಾಡ್ಕೋತಾರೆ. ತದನಂತರ ಜಡ್ಜ್ ಕೂಡ ಇಲ್ಲಿ ಜಿ ಪಿ ಪಾಟೀಲ್ ತಂದಿರ್ತಕ್ಕಂಥ ಸಾಕ್ಷಿಯನ್ನ ನೋಡಿದಾಗ ಅದು ಕೂಡ ತುಂಬಾನೇ ಸಾಲಿಡ್ ಆಗಿದೆ. ಅದೇ ರೀತಿ ಇಲ್ಲಿ ಭಾರ್ಗವಿ ಅವರು ವಿಕ್ಕಿಯ ಒಂದು ಬಾಯಿಂದನೇ ಅವರು ಅಪರಾಧ ಮಾಡಿದ್ದಾರೆ ಅನ್ನೋದನ್ನ ಹೇಳ್ಸಿದ್ದಾರೆ. ವಿಕ್ಕಿನೇ ಒಪ್ಕೊಂಡಿದ್ದಾರೆ ತಾವು ಅಪರಾಧ ಮಾಡಿದೀವಿ ಅಂತ ಹೇಳಿ. ಹಾಗಾಗಿ ನಾವು ವಿಕ್ಕಿಯನ್ನ ದೋಷಿ ಅಂತ ಹೇಳಿ ತೀರ್ಮಾನ ಮಾಡ್ತಾ ಇದೀವಿ. ಬಟ್ ಆದ್ರೂ ಕೂಡ ಜಿ ಬಿ ಪಾಟೀಲ್ ಇದು ಒಂದು ಒತ್ತಡದಿಂದ ಬಂದಿರತಕ್ಕಂಥದ್ದು, ಅವ್ರಿಗೆ ಸ್ಟ್ರೆಸ್ ಆಗಿ ಹೇಳಿರ್ತಕ್ಕಂಥದ್ದು ಅಂತ ಹೇಳ್ತಿದ್ದಾರೆ. ಹಾಗಾಗಿ ಎರಡು ದಿನದ ಕಾಲಾವಕಾಶಗಳನ್ನ ಕೇಳಿದ್ದಾರೆ. ಹಾಗಾಗಿ ಎರಡು ದಿನಗಳ ಅವಕಾಶಗಳನ್ನ ಕೊಟ್ಟು ಎರಡು ದಿನ ಆದ್ಮೇಲೆ ಈ ಕೇಸ್ ಮುಂದುವರಿಯುತ್ತೆ. ಅವತ್ತು ನೋಡೇನೆ ಒಂದು ತೀರ್ಪನ್ನ ಅವತ್ತೇ ಪ್ರಕಟಿಸಲಾಗತ್ತೆ ವಾದ ವಿವಾದವನ್ನ ಆಲಿಸಿದ ನಂತರ ಅಂತ ಹೇಳಿ ಜಡ್ಜ್ ತೀರ್ಮಾನವನ್ನ ಮಾಡಿಬಿಡ್ತಾರೆ. ಇದರ ನಡುವೆ ಅರ್ಜುನ್ನ ಭೇಟಿ ಮಾಡೋದಕ್ಕೆ ವಂದನ ಬಂದಿದ್ದಾಳೆ. ಇದೇನಿದು ಅರ್ಜುನ, ಅಂಕಲ್ ವಿರುದ್ಧವಾಗಿ ನೀನು ಭಾರ್ಗವಿಗೆ ಹೆಲ್ಪ್ ಮಾಡ್ತಿದ್ಯಾ? ಅಂಕಲ್ ಸೋಲುದಿಲ್ವಾ? ವಿಕ್ಕಿ ಜೈಲ್ಗೆ ಹೋಗಲ್ವಾ? ಅಂತಿದ್ರೆ ವಿಕ್ಕಿ ಜೈಲ್ಗೆ ಹೋದ್ರೆ ನನಗೇನು, ತಪ್ಪು ಮಾಡಿದವರು ಜೈಲ್ಗೆ ಹೋಗ್ಲಿ ಬಿಡು ಅಂತ ಅರ್ಜುನ್ ಹೇಳ್ತಾರೆ. ಹಾಗಿದ್ರೆ ನಿಂಗೆ ನಮ್ಮನೆಯವ್ರ ಬಗ್ಗೆ ಏನೂ ಅನ್ಸ್ತಾನೆ ಇಲ್ವಾ? ನಾನ್ ನಿನ್ ಎಂಗೇಜ್ಮೆಂಟ್ ಆಗಿರೋ ಹುಡುಗಿ, ನಾನ್ ನಿನ್ ಮದ್ವೆ ಆಗ್ಬೇಕಾಗಿರೋ ಹುಡುಗಿ ಅಂದಾಗ ಯಾರೇ ಹೇಳಿದ್ದು ನಿನ್ನನ್ನ ನಾನ್ ಮದ್ವೆ ಆಗ್ತೀನಿ ಅಂತ? ನನ್ನ ಮನ್ಸಲ್ಲಿರೋದು ಭಾರ್ಗವಿ ಮಾತ್ರನೇ ಅಂತ ಅರ್ಜುನ್ ಹೇಳಿದಕ್ಕೆ, ಹೌದು ಇಷ್ಟೆಲ್ಲ ಆಗ್ತಿರೋದೇ ಆ ಭಾರ್ಗವಿಯಿಂದ, ಹಾಗೆ ಹೀಗೆ ಅಂತ ಭಾರ್ಗವಿ ಬಗ್ಗೆ ಮಾತನಾಡ್ತಾರೆ ವಂದನ. ಭಾರ್ಗವಿ ಬಗ್ಗೆ ಮಾತಾಡ್ಬೇಡ, ಇಷ್ಟು ದಿನಾನೇ ಇದ್ದಿದ್ ಬೇರೆ, ಇವತ್ತು ಭಾರ್ಗವಿ ನನ್ನ ಪ್ರೀತಿಯನ್ನ ಒಪ್ಕೊಂಡಿದ್ದಾರೆ, ಕಣ್ಣಂಚಲ್ಲಿದ್ದಂಥ ಪ್ರೀತಿ ಮನಸ್ಸಿನ ತನಕ ಹೋಗಿದೆ, ಇವತ್ತು ನಾವಿಬ್ರು ಲವರ್ಸ್, ನನ್ ಲವರ್ ಭಾರ್ಗವಿ ಬಗ್ಗೆ ಮಾತಾಡಿದ್ರೆ ನಾನ್ ಸುಮ್ನಿರುವುದಿಲ್ಲ ಅಂತ ಅರ್ಜುನ್ ಕಡೆಗೆ ಎಚ್ಚರಿಕೆಯನ್ನ ಕೊಡ್ತಾರೆ. ಈ ಕಡೆ ವಂದನ, ಏನಿದು ಎಂಗೇಜ್ಮೆಂಟ್ ಆಗಿದೆ ನಮ್ಮಿಬ್ರದ್ದು, ನನ್ ಮುಂದೆನೇ ಈ ರೀತಿ ಮಾತಾಡೋದು ಎಷ್ಟು ಸರಿ ಅರ್ಜುನ್ ಅಂತ ವಂದನ ಕೇಳಿದಕ್ಕೆ, ಎಂಗೇಜ್ಮೆಂಟ್ ಆಯ್ತಾ? ಎಲ್ಲ ಆಯ್ತು, ನನ್ನನ್ನ ಗೊತ್ತಿಲ್ಲದೆ ಕರೆಸ್ಕೊಂಡು ಎಂಗೇಜ್ಮೆಂಟ್ ಮಾಡ್ಬೇಕು ಅನ್ಕೊಂಡ್ರಿ, ಬಟ್ ನಾನು ಹಾಕಿರೋ ರಿಂಗ್ ಎಲ್ಲಿದೆ ತೋರ್ಸು ಅಂತ ಹೇಳ್ತಾರೆ ಅರ್ಜುನ್. ನೋಡು ವಂದನ, ನಾನು ಮೊದಲು ಹೇಳಿದ್ದೆ, ಇವಾಗ್ಲೂ ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ಭಾರ್ಗವಿ ಅಂತ ಹುಡುಗಿನ ಇಷ್ಟಪಡೋದಕ್ಕೆ ಬೇಕಾದಷ್ಟು ಕಾರಣ ಇದೆ ನನ್ನ ಹತ್ರ. ಹಾಗೆ ನಿನ್ನನ್ನ ಯಾಕೆ ಇಷ್ಟಪಡಬಾರ್ದು, ನಿನ್ನಂತ ಹುಡುಗಿನೇ ಮದ್ವೆ ಆಗ್ಬಾರ್ದು ಅನ್ನೋದಕ್ಕೂ ಕೂಡ ನನ್ನ ಹತ್ರ ಕಾರಣ ಇದೆ. ಯಾವುದೇ ಕಾರಣಕ್ಕೂ ನನ್ನ ಬದುಕಲ್ಲಿ ನೀನು ಬರೋದಕ್ಕೆ ಸಾಧ್ಯ ಇಲ್ಲ, ಇನ್ನು ಮುಂದೆ ನನಗೆ ತೊಂದರೆ ಕೊಡಬೇಡ, ನಾನು ಭಾರ್ಗವಿ ಆರಾಮಾಗಿ ನಮ್ಮ ಲೈಫಲ್ಲಿ ಸೆಟಲ್ ಆಗ್ತೀವಿ ಅಂತ ಹೇಳ್ಬಿಡ್ತಾರೆ. ಇದರಿಂದ ವಂದನ ಕೋಪ ಮಾಡ್ಕೊಂಡು ಹೋದ್ರೆ ಈ ಕಡೆ ಸಂಧ್ಯಾ thanks ಹೇಳ್ತಿದ್ದಾರೆ ಭಾರ್ಗವಿಗೆ. ಜೆ ಪಿ ಪಾಟೀಲ್ ತಲೆ ತಗ್ಸಿ ಕೋಪ ಮಾಡ್ಕೊಂಡು ಹೊರಗಡೆ ಬರ್ತಾರೆ. ತದನಂತರ ಈ ಕಡೆ ವಿಕ್ಕಿ ಕೂಡ ಏನಾಯ್ತು ಅಂತ ಅನ್ಕೊಂಡು ಪಿಚಾಡ್ತಿದ್ದಾರೆ. ಭಾರ್ಗವಿ ಹೊರಗಡೆ ಬಂದಿದ್ದೆ, ಅರ್ಜುನ್ ಏನಾಯ್ತು, ಯಾಕೆ ರೀತಿ ಇದ್ದೀರಾ ಅಂದಾಗ ಜೆ ಪಿ ಪಾಟೀಲ್ ಸರಿ ಎರಡು ದಿನ ಅವಕಾಶ ಕೇಳಿದ್ರು. ನಿಜವಾಗ್ಲೂ ವಿಕಿನೇ ಸತ್ಯ ಒಪ್ಕೊಂಬಿಟ್ಟ ಅವನ ಬಾಯಿಂದ. ನಿಜವಾಗ್ಲೂ ಜೆ ಪಿ ಅವರ ಮುಖ ಹೇಗಾಗಿತ್ತು ಗೊತ್ತಾ? ಅವ್ರು ನನ್ಗೆ ಗೊತ್ತಿತ್ತು ಏನೋ ಕುತಂತ್ರ ಮಾಡ್ತಾರೆ ಅಂತ, ಅದೇ ರೀತಿ ಸಂಧ್ಯಾನೇ ಮದುವೆ ಆಗ್ಬೇಕು ಅಂತ ವಿಕ್ಕಿನ್ ಮುಂದಾಗಿದ್ಲು ಅಂತ ಹೇಳಿ ಹೇಳಿದ್ರು. ಅದನ್ನ ಹೇಳ್ತಿದ್ದಾಗೆ ನಾನು ಸಖತ್ತಾಗಿ ಒಂದು ಟ್ವಿಸ್ಟ್ ಕೊಟ್ಟೆ, ಅದಕ್ಕೆ ನಿಜವಾಗ್ಲೂ ಟ್ರ್ಯಾಪ್ ಆದ ಇಲ್ಲಿ ವಿಕ್ಕಿ ಸತ್ಯ ಹೇಳ್ಬಿಟ್ಟ ಅಂತ ಹೇಳ್ತಾಳೆ ಭಾರ್ಗವಿ. ಬಟ್ ಆದ್ರೂ ಕೂಡ ಎರಡು ದಿನ ಅವಕಾಶ ಕೇಳಿದ್ದಾರೆ ಜೆ ಪಿ ಪಾಟೀಲ್ ಸರ್ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ನಂತರ ಅಸಿಸ್ಟೆಂಟ್ ಬರ್ತಾರೆ. ಜೆ ಪಿ ಪಾಟೀಲ್ ಅಸಿಸ್ಟೆಂಟ್ ಬಂದು, ಏನ್ ಸರ್ ನೀವ್ ಯಾಕೆ ಅವ್ರ ಜೊತೆ ಮಾತಾಡ್ತಿದ್ರಿ ಅಂದಾಗ, ಏನೋ ಕೇಸ್ ಬಗ್ಗೆ ಹೇಳ್ತಿದ್ರು, ಕೇಳ್ತಿದ್ದೆ ಅಷ್ಟೇ ಅಂತ ಹೇಳ್ತಾರೆ. ಅವರೇ Bhargavi sir, G P Patil sir ವಿರೋಧ ಇರೋದು ಅಂದಾಗ, ಅಯ್ಯೋ ನನಗೆ ಮೊದಲೇ ಗೊತ್ತಿದ್ರೆ ಅವಳನ್ನ ಸರಿಯಾಗಿ ತರಾಟೆ ತಗೋತಿದ್ದೆ, ನೀನು ಯಾರು ನನ್ನ ಅಪ್ಪನ ವಿರುದ್ಧ ನಿಲ್ಲೋಕೆ, ವಿಕ್ಕಿ ಅಂತವನ್ನ ಜೈಲಿಗೆ ಕಳ್ಸೋಕೆ ಅಂತ ನನಗೆ ಗೊತ್ತಿರಲಿಲ್ಲ ಅಂತಾರೆ. ಇದೇನಾದರೂ ಜೆ ಪಿ ಸರ್ ಗೊತ್ತಾದರೆ ಅಂದಾಗ ದಯವಿಟ್ಟು ಹೇಳ್ಬೇಡಿ, ನಾನು ಹೇಳಲ್ಲ ಅಂತ ಹೇಳ್ಬಿಡ್ತಾರೆ ಅರ್ಜುನ್. ಸಖತ್ತಾಗಿ ಚಳ್ಳೆ ಹಣ್ಣನ್ನು ತಿನ್ನಿಸ್ತಾರೆ ಇಲ್ಲಿ ಜೆ ಪಿ ಪಾಟೀಲ್ ಅಸಿಸ್ಟೆಂಟ್ಗೆ. ಅತ್ತ ಕಡೆ ವೃಂದ ಅಂತೂ ಇಲ್ಲ. ಈ ಕೇಸ್ ಇತ್ಯರ್ಥ ಆಗೋಕ್ಕೂ ಮುನ್ನಾನೆ ನನಗೆ ನಿಜವಾಗ್ಲೂ ಈ ಮನೆಯಿಂದ ಗೇಟ್ ಪಾಸ್ ಸಿಗತ್ತೆ ಅನ್ಸುತ್ತೆ. ಖಂಡಿತ ಆ ರೀತಿ ಆಗಬಾರ್ದು, ಈ ಕೇಸಲ್ಲಿ ಮಾವ ಗೆಲ್ಬೇಕು, ಭಾರ್ಗವಿ ಸೋಲ್ಬೇಕು. ಆ ರೀತಿ ಆಗಬೇಕು ಅಂದರೆ ಕೇಸ್ ಸುತ್ತುತ್ತಿರುವುದೇ ಸಂಧ್ಯಾ ಸಂಧ್ಯಾ ಹತ್ರ ಸಂಧ್ಯಾ ಕಥೆಯನ್ನೇ ಮುಗಿಸ್ಬೇಕು ಅಂತ ಯೋಚನೆ ಮಾಡ್ತಾರೆ. ಇತ್ತ ಕಡೆ ಶಕ್ತಿ ಪ್ರಸಾದ್ ಮನೆಗೆ ವಿಕ್ಕಿ ಜೊತೆ ಜೆ ಪಿ ಪಾಟೀಲ್ ಕೂಡ ಹೋಗಿದ್ದಾರೆ. ಈ ಕಡೆ ಶಕ್ತಿ ಪ್ರಸಾದ್ ವಿಕ್ಕಿಗೆ ಬೈತಿದ್ದಾರೆ, ನಾನು ಜಿ ಪಿ ಎಷ್ಟು ಕಷ್ಟ ಪಡ್ತಿದ್ದೀವಿ ನಿನ್ನ ಬಿಡಿಸ್ಕೋಬೇಕು ಅಂತ, ಬಟ್ ನೀನು ನೋಡಿದ್ರೆ ಇಂಥ ದರಿದ್ರ ಕೆಲಸಗಳನ್ನ ಮಾಡ್ಕೊಂಡು ಸತ್ಯ ಹೇಳ್ಬಿಟ್ಟು ಬಂದಿದ್ಯಾ ಅಂತ ಹೊಡಿಯೋಕೆ ಮುಂದಾಗ್ತಾರೆ. ಬಟ್ ಜೆ ಪಿ ಪಾಟೀಲ್ ತಡೆದು, ನೀನು ಸುಮ್ಮನಿರು ಶಕ್ತಿ, ನಾನಿದ್ದೆ, ನೀನು ನೋಡ್ಕೋತೀನಿ, ಎರಡು ದಿನ ಟೈಮ್ ಕೇಳಿದ್ದೀನಿ, ಅಷ್ಟರಲ್ಲಿ ಏನಾದರೂ ಮಾಡಿದ್ರಾಯ್ತು, ಯಾವುದೇ ಕಾರಣಕ್ಕೂ ವಿಕ್ಕಿ ಜೈಲ್ಗೆ ಹೋಗೋದಿಲ್ಲ, ನನ್ನ ಜೊತೆ ಮನೆಗೆ ಬರ್ತಾನೆ ನಾಳಿದ್ದು ಅಂತ ಹೇಳ್ಬಿಡ್ತಾರೆ ಜೆ ಪಿ ಪಾಟೀಲ್. ಈ ಕಡೆ ಶಕ್ತಿ ಪ್ರಸಾದ್ ಕೈ ಮುಗ್ದು ಕೇಳ್ಕೋತಾರೆ, ದಯವಿಟ್ಟು ನನ್ನ ಮಗನ ಉಳಿಸ್ಕೊಡು ಅಂತ ಹೇಳಿ, ನನ್ನ ಜವಾಬ್ದಾರಿ ಅಂತ ಜೆ ಪಿ ಪಾಟೀಲ್ ವಹಿಸ್ಕೋತಾರೆ. ಆತ ಕಡೆ ವಿಕ್ಕಿ ಕೋಪ ನಿಜವಾಗ್ಲೂ ಕೂಡ ಎಲ್ಲೇ ಮೇರ್ಬಿಟ್ಟಿದೆ. ಏನಪ್ಪಾ ಇದು, ನನ್ನ ಬಾಯಿಂದನೇ ಸತ್ಯ ಒದರಿಸ್ಬಿಟ್ಲಲ್ಲ, ಎಷ್ಟಿರ್ಬೇಕು, ಬಿಟ್ರೆ ನನ್ನ ಇವತ್ತೇ ಜೈಲಿಗೂ ಕಳಿಸ್ಬಿಡ್ತಿದ್ಲು ಅನ್ಸುತ್ತೆ. ಇಲ್ಲ ಭಾರ್ಗವಿ, ನಿನ್ನನ್ನಂತೂ ಯಾವುದೇ ಕಾರಣಕ್ಕೂ ಬಿಡಲ್ಲ ನಾನು ಅಂತ ಹೇಳ್ತಿದ್ರೆ ಆ ಕಡೆ ರೀತು ಕೂಡ ಇದೆಲ್ಲ ಸುತ್ತುವರಿತಿರೋದೇ ಇಲ್ಲಿ ಸಂಧ್ಯಾ ಇಂದಾಗಿ ಅಂತ ಅವಳು ಯೋಚನೆ ಮಾಡ್ತಿದ್ದಾಳೆ. ಜೊತೆಗೆ ಈ ಮದುವೆ ಬೇಗ ನಡಿಬೇಕು, ಕೇಸ್ ಮುಗಿಬೇಕು, ಕೇಸ್ ಮುಗಿಬೇಕು ಅಂದ್ರೆ ಸಂಧ್ಯಾ ಸಂಧ್ಯಾ ಕಥೆನೇ ಮುಗಿಸ್ಬಿಡ್ಬೇಕು ಅಂತ ಹೇಳಿ ರೀತು ಯೋಚನೆ ಮಾಡ್ತಾಳೆ. ಬೃಂದ ರೀತು ತಲೆಗೆ ಆ ಒಂದು ವಿಷಯವನ್ನ ಕೂಡ ಹಾಕ್ಬಿಡ್ತಾಳೆ. ಇತ್ತ ಕಡೆ ವಿಕಿ ಕೂಡ ಸಂಧ್ಯಾ ಇಂದಾನೆ ಅಲ್ವಾ ಈ ಒಂದು ಕೇಸ್ ಸುತ್ತುವರಿತಿರುವುದು, ಸಂಧ್ಯಾ ಕಥೆಯನ್ನೇ ಮುಗಿಸ್ಬೇಕು ಅಂತ ಹೇಳಿ ಅವನು ತೀರ್ಮಾನ ಮಾಡ್ಕೋತಿದ್ದಾರೆ. ಇದ್ರ ಎಲ್ಲದರ ನಡುವೆ ಇಲ್ಲಿ ಭಾರ್ಗವಿ ಮತ್ತೆ ಸಂಧ್ಯಾ ಕೋರ್ಟಲ್ಲಿ ಏನಾಯ್ತು ಅನ್ನೋದನ್ನ ಅಪ್ಪಂಗೆ ಹೇಳ್ತಾರೆ. ಅಪ್ಪ ಅಂತೂ ನನ್ಗೆ ಗೊತ್ತಿತ್ತು ನನ್ನ ಮಗಳು ಗೆದ್ದೆ ಗೆಲ್ತಾಳೆ ಅಂತ, ಯೋಚನೆ ಮಾಡಬೇಡ ಮಗಳೇ, ನೀನೇ ಗೆಲ್ತೀಯ, ಒಳ್ಳೆ ಮೆಸೇಜ್ ಸಮಾಜಕ್ಕೆ ಕೊಡ್ತೀಯಾ ಅಂತಿದ್ದಾರೆ. ಇದೆಲ್ಲ ಸಾಧ್ಯ ಆಗಿದ್ದು ಅರ್ಜುನ್ ಅಣ್ಣ ನಿಮ್ ಜೊತೆ ಇರೋದ್ರಿಂದಾನೆ, ಲಕ್ಕಿ ಚಾರ್ ಅರ್ಜುನ್ ಅಣ್ಣ ನಿಮ್ಗೆ ಅಂತ ಸಂಧ್ಯಾ ಹೇಳ್ತಾರೆ. ಭಾರ್ಗವಿ ನಾಚ್ಕೋತಾರೆ. ಮರುದಿನ ಜೀವನ ಭೇಟಿ ಮಾಡಿದ್ದಾರೆ ಭಾರ್ಗವಿ ಸಂಧ್ಯಾ. ನಾನು ಏನು ಮಾಡಬೇಕು ಮೇಡಮ್, ವಿಕ್ಕಿ ಕಡೆಯವ್ರು ನನ್ನ ಹುಡುಕ್ತಿದ್ದಾರೆ ಅಂದಾಗ ನೀವು ಕಾಣಿಸ್ಕೋಬೇಡಿ, ನಾಳಿದ್ದು ಕೋರ್ಟಿಗೆ ಬನ್ನಿ, ಜೆ ಪಿ ಪಾಟೀಲ್ ಸರ್ ಏನೋ ಮಾಡ್ತಾರೆ, ಆ ಟೈಮಲ್ಲಿ ಪ್ರತ್ಯಕ್ಷ ಸಾಕ್ಷಿ ಇದ್ದಾರೆ ಅಂತ ಹೇಳ್ತೀನಿ, ನೀವು ಬನ್ನಿ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಅಲ್ಲಿಗೆ ಅರ್ಜುನ್ ಎಂಟ್ರಿ ಕೊಡ್ತಿದ್ದಾರೆ. ವಿಕ್ಕಿ ಫ್ರೆಂಡ್ ಜೀವನ್ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ? ಸಂಧ್ಯಾ ಕಥೆಯನ್ನ ಖಂಡಿತ ಮುಗಿಸೋ ಚಾನ್ಸಸ್ ಇದೆ ಅಂತ ಅನ್ನಿಸ್ತದೆ. ಹಾಗಿದ್ರೆ ಸಂಧ್ಯಾ ಕಥೆಯನ್ನ ಮುಗಿಸೇ ಬಿಡ್ತಾರ ಅಥವಾ ಭಾರ್ಗವಿ ಸಂಧ್ಯಾಳನ್ನ ಕಾಪಾಡ್ಕೋತಾರ? ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದನ್ನ ಮರಿ.